ಗರ್ಭಿತ್ತಿರ್ಬೇಕು.
ಹೌದು ಹೌದು ಹೌದು. ಏ ಒಂದ್ ಮಾತು ಚಲೋ ಮಾತಾಡಿದ್ರ ಅವರು.
ಏನು
ಐದು ಮಂದಿ ಪಾಂಡವರು ಕೃಷ್ಣ ಪರಮಾತ್ಮಂದ ಕೇಳಿ ಮಾಡ್ಯಾರ ಅಂತ ಹೇಳಿ ಜಯಶಾಲಿ ಆಗ್ಯಾರ.
ಐದು ಜಯಶಾಲಿ ಆದರು.
ಹೌದಿಲ್ರಿ?
ಹೌದು ಹೌದೌದು,
ಕೇಳಲಾರ್ದೆ ಮಾಡಿದವ್ರು ಕೌರವರೆಲ್ಲ ಹಾಳಾದ್ರು.
ಹಾಳಾದರು.
ಹಿಂಗೆ ಅಂದ್ರಿಲ್ರಿ?
ಹೆಂಗೆ ಅಂದಾರಲ್ಲ, ಅವರಿಗೆ ಹೇಳುವುದದು.
ಹಾ ರೀ, ಹಾ ಅವ್ರಿಗೆ ಹೇಳ್ತೀರಿ.
ಮಾಸ್ತರ, ಪರಮಾತ್ಮನ ಮಾತು ಕೇಳಿದ್ರು ಐದು ಮಂದಿ ಗೆದ್ದರು.
ಹಾ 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 ಹಾ.
ನಿನಗೊಂದು ಮಾತು ಹೇಳ್ತಾ, ಹೊತ್ತ ಮುಣುಗುತನ ಬಿಡಿಸು, ನಾಳಿಗೆ ರಾತ್ರಿ ಬಿಡಿಸು.
ಯಾವಾಗ ಬಿಡಿಸ್ತಿ ಬಿಡಿಸ್, ಖರೆ ಜನರಿಗೆ ತಿಳಿಯಂಗ ಬಿಡಿಸು.
ಕೇಳಿ ಮಾಡಿದ್ರು ಕ ಪಾಂಡವರು, ಅವರು ಗೆದ್ದರು.
ಹಾ ಹೌದು.
ಖರೆ ಮೊದಲು ಸ್ವರ್ಗ ಪ್ರಾಪ್ತಿಯಾಯಿತು ಕೌರವರಿಗೆ.
ಇದು ಹೆಂಗ ಬಿಡಿಸ್ತೀರಿ ಬಿಡಿಸ್ರಿ
ಕೇಳಿ ಮಾಡಿದವರಿಗೆ ಸ್ವರ್ಗ ಸಿಕ್ಕಿಲ್ಲ.
ಮೊದಲ.
ಧರ್ಮರಾಜ ಎಲ್ಲರೂ ಹೊರಗೆ ನಿಂತಾರ.
ಹೌದಲ್ಲ?
ಇವರು ಸ್ವರ್ಗ ಭಾಗ್ಯದ ಮೊದಲ ಪ್ರಾಪ್ತಿಯಾಗ್ಯದ ಕೌರವರಿಗೆ.
ಯಾಕಾಯ್ತು?
ಯಾಕಾಯ್ತು? ನೀ ಕೇಳಿ ಮಾಡಿದಲ್ಲ ಪರಮಾತ್ಮನ ಮಾತ.
ನಿನಗ ಆಗ್ಬೇಕಾಗಿತ್ತು ಮೊದಲ.
ಮೊದಲು ಸ್ವರ್ಗ ನಿನಗಾಗಬೇಕಾಗಿತ್ತು, ಯಾಕೆ ಸ್ವರ್ಗ ಆಗಲಿಲ್ಲ?
ಇವ್ರು ಕೇಳಾರ್ದೆ ಮಾಡಿದವರು, ಇವ್ರು ಸುಮಾರು ಇದ್ರಂದ್ರ ನಿಮ್ಗಿಂತ ಮೊದಲು ಇವರಿಗೆ ಯಾಕೆ ಸ್ವರ್ಗ ಸಿಕ್ತು?
ಇನ್ನು ಕೌರವರು ಮತ್ತು ಪಾಂಡವರ ಒಳಗ
ಮಹಾರಾಜ್ರ, ಇವ್ರು ಹಿಂಗ ಹೇಳಲ್ಲ, ನಾವೊಂದು ರೊಟೇಷನ್ ತರ್ತಾ ಇದಕ್ ಮತ್ತ.
ಹಾ ಹೇಳಿಲ್ಲ.
ಕೇಳಲಾರ್ದೆ ಮಾಡಿದವ್ರು ಕೌರವರು ತಂದಿರಿ, ಕೇಳಿ ಮಾಡು ಪಾದ ನಿಮ್ಮದದ. ನೂರ ಒಂದು ಮಂದಿ ಕೌರವರು ಶಕುನಿ ಮಾತು ಕೇಳಿ ಮಾಡ್ಯಾರ, ಕೇಳಾರ್ದೆ ಮಾಡ್ಯಾರ. ಶಕುನಿ ಯಾರಿವ? ನೂರ ಗಾಂಧಾರಿಯ ತಮ್ಮ. ಶಕುನಿಯ ಮಾತು ನೂರ ಒಂದು ಮಂದಿ ಕೇಳಿ ಕೇಳಿ ಅಳಗಾಲಾಗಿ ಹೋಗ್ಯಾದ. ಕೇಳಿ ಮಾಡುದು ಶ್ರೇಷ್ಠ ಅಂತ ಹೇಳಿ ನೀ ಬೆಳೆಸ್ಲಕತ್ತೀನಿ.
ಅವ ಯಾನು ಕೇಳ್ದ, ಇವ ಯಾನು ಕೇಳ್ದ? ಕೃಷ್ಣ ಹೇಳುದೇನು ಮತ್ ಇಬ್ರು ಕೇಳುದೇ.
ಅವ ಶಕುನಿ ಹೇಳುದೇನು?
ಯಾವಾಗ ಕೇಳುದು ಯಾವಾಗ ಎರಡೂ ವಿಷಯ ಗಂಭೀರವಾಗಿ ಬಿಡಿಸು. ಅವನು ಕೇಳ
ಎರಡು ಕೇಳು, ಎರಡು ಕೇಳು ಕೇಳ, ಅದ್ರಾಗ ಹಾಳಾಗ್ತಾರ, ಇದ್ರಾಗ ಉದ್ಧಾರ ಆಗ್ತಾರ.
ಹಾ ಆಗ್ತಾರ. ಯಾಕ್ರಿ
ಇದಕ್ಕೆ ಹಿನ್ನೆಲೆ ಏನದ?
ಏನದ ಅದಕ್ಕ? ಇದರ ಒಳಗ ಕೇಳಲಾರದ ಇದ್ದಕ್ಕೆ ಹೋದ ಅಭಿಮನ್ಯ ಯಾರ್ದು ಕೇಳಲಿಲ್ಲ.
ಹಂಗ ಅಭಿಮನ್ಯು
ಚಕ್ರವ್ಯೂಹದ ಕೋಟೆ ಒಳಗೆ ಇದ್ದಿತ್ತು.
ಆ ಎಷ್ಟನೇ ದಿನಕ್ಕೆ ಹೋದ್ರಿ ಅವ?
ಹದಿನೆಂಟು ದಿನದ ಯುದ್ಧ ಅಭಿಮನ್ಯನ ಯುದ್ಧ ಹದಿಮೂರನೇ ದಿವಸದ್ದು.
ಹಾ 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 ಹದಿಮೂರನೇ ದಿನಕ್ಕೆ ಹೋದೇನ್ರಿ ಅವ?
ಹದಿಮೂರನೇ ದಿವಸಕ್ಕೆ ಮನೆ ಒಳಗೆ ಯಾರೂ ಇಲ್ಲ.
ಹಾ
ಆ ಚಕ್ರವ್ಯೂಹದ ಕೋಟೆ ಒಳಗೆ ಯುದ್ಧ ಮಾಡವ ಅರ್ಜುನಗೊಬ್ಬನಿಗೆ ಸಮರ್ಥಿತ್ತದು.
ಹೌದಲ್ಲ, ಮತ್ ಮೂರು ಲೋಕ,
ಮೂರು ಲೋಕದ ಗಂಡ ಅರ್ಜುನ ಅನಿಸಿದ್ದ.
ಆ ಚಕ್ರವ್ಯೂಹದೊಳಗ ಯಾವ ಗೆದ್ಯಾವಿದ್ದ ಯುದ್ಧ ಮಾಡ್ಲಕ್ಕ ಬರ್ತಿತ್ತಂದ್ರ ಅರ್ಜುನಗ ಒಬ್ಬನಿಗೆ ಬರ್ತಿತ್ತು,
ಅನ್ಯತ್ತ ಇನ್ನೊಬ್ಬರಿಗೆ ಬರ್ತಿದ್ದಿಲ್ಲ.
ಬರುವುದಿಲ್ಲ, ಯಾರಿಗೆ ಬರುವುದಿಲ್ಲ ಅಲ್ಲಿ.
ಹೌದು.
ಅವಾಗ ಅರ್ಜುನ ಮನೆಯಲ್ಲಿ ಇಲ್ಲ.
ಹಾ
ಅವಾಗ ಅವರು ಕೌರವರು ಯುದ್ಧಕ್ಕೆ ಬರ್ರಿ ಅಂತ ಹೇಳಿ ಪತ್ರ ಬರೋರು.
ಹಾ ಪಂಥಾವನ್ನ ಕೊಟ್ರು,
ಎಂದು ಏನಿದ್ದು ಯುದ್ಧಕ್ಕೆ ಬರಬೇಕು, ಇಲ್ಲಿಕ್ಕೆ ನಾವು ಸೋತೇವ ಅಂತ ಹೇಳಿ ನಮಗ
ಶರಣಾಂಗತರಾಗಬೇಕು.
ಕಪ್ಪು ಕಾಣಿಕೆ ತಂದು ಮುಟ್ಟಿಸ್ಬೇಕು.
ಹೌದು. ಅವಾಗ ಮನೆಯವ್ರೆಲ್ಲ ಹೇಳ್ತಾರಂತ ಅವ್ರಿಗೆ ಧರ್ಮರಾಜ ಅಂತ
ಎಲ್ಲಾರು ಈ ಮನೆ ಆಗಿದ್ರು ಅರ್ಜುನ ಇಲ್ಲ.
ಬ್ಯಾಡತ್ತ ಲಕ್ಷಾಲು ಇವರು.
ಅವಾಗ ಧರ್ಮ ಹೇಳ್ತಾನೆ, ಅಭಿಮನ್ಯ ಕುಣಿಲಕತ್ತ.
ಹೌದಲ್ಲ ಸಣ್ಣವ.
ಸಣ್ಣವ ಅಭಿಮನ್ಯ ಹದಿನಾರು ವರ್ಷನವ, ಯಾವಾಗ ಯುದ್ಧಕ್ಕೆ ಕರೆದಾರ ಯುದ್ಧದೊಳಗೆ ನನ್ನ ಪ್ರಾಣ ಹೋಗಿ ಯಾರ್ದು ಕೇಳುವುದಿಲ್ಲ, ನಾ ತಪ್ಪೈತತ್ತ ಸಂದೇಶ ನಾ ಕೊಡವ ಅಲ್ಲ,
ಹೌದಲ್ಲ, ನಾ ಬರುದಿಲ್ಲ ಅಂತೇಳಿ ತಿರಸ್ಕಾರ ಮಾಡವಲ್ಲ.
ಮಾಡಲ್ಲ. ಇಂದ ಕರೆದಾರ ಅಂದ್ರೆ ಹೋಗೇ ಬಿಡ್ತೀನಂದ. ಅವ
ಧರ್ಮರಾಜ ಅಂತ ಬೇಡ, ಹೋಗಬೇಡ, ನೀ ಸಣ್ಣವದಿ.
ಧರ್ಮ ಹೇಳ್ದ, ಎಲ್ಲಾರು ಹೇಳಿದ್ರು,
ಹೌದು, ಕೇಳಲಿಲ್ಲ ಅವ್ರ ಮಾತ.
ಯಾರ ಮಾತು ಕೇಳಲಿಲ್ಲ ಅಭಿಮನ್ಯ, ಕೇಳಲಿಲ್ಲ. ಹೋದ ಚಕ್ರ ಇವದೊಳಗ ಹೋದ ಹೋದ ಗಜಿಲಿ ಹನ್ನೊಂದು ಅಕ್ಷೋಣಿ ದಂಡ ಕಬರ ಒಂದು
ಹೌದು. ಹಾ, ಹನ್ನೊಂದು ಅಕ್ಷೋಣಿ,
ಹನ್ನೊಂದು ಅಕ್ಷೋಣಿ ದಂಡ, ನೂರ ಒಂದು ಮಂದಿ ಕೌರವರು, ಹನ್ನೊಂದು ಅಕ್ಷೋಣಿ ದಂಡ. ಒಬ್ಬನೇ ಮಗ ಹೋಗ್ಯಾನ, ವಿಚಾರ ಮಾಡ್ರಿ
ಒಬ್ಬನೇ ಒಬ್ಬ ಎಂತ ಸೂರ್ ಇರ್ಬೇಕು.
ಎಂತ ಸೂರ್ ಇರ್ಬೇಕು. ಒಬ್ಬನೇ ಮಗ, ಹದಿನಾರು ವರ್ಷಿನ ಮಗ, ನೂರ ಒಂದು ಮಂದಿ ಕೌರವರು, ಹನ್ನೊಂದು ಅಕ್ಷೋಣಿ ದಂಡ.
ಹೌದಲ್ಲ?
ಸಿಗದ ಅವರ ಕ್ವಾಟಿ ಒಳಗ ಹೋದ, ಚಕ್ರಿ ಒದ ಕೋಟಿ ಒಳಗ ಆದ ನಾಟಿಗೆ ಬಾಣ ಹೂಡ್ಯಾನಂದ್ರ ಒಂದು ಅಕ್ಷೋಣಿ ದಂಡ ಹೊಡೆದಾನ.
ಹಾ,
ಎಟ್ರಿ
ಹದಿನೆಂಟು ಅಕ್ಷೋಣಿ ಪೈಕಿ ಒಂದು ಅಕ್ಷೋಣಿ.
ಒಬ್ಬನೇ ಒಂದು ಅಕ್ಷೋಣಿ ದಂಡ ಹೊಡೆದ.
ಅಕ್ಷೋಣಿ ಅಂದ್ರೆ ಲೆಕ್ಕ ಸಂಖ್ಯೆ ಗೊತ್ತದಿಲ್ಲ ನಿಮ್ಗೆ?
ಎಷ್ಟು ಸಂಖ್ಯೆ ಗೊತ್ತಿಲ್ಲ ನಿಮಗ.
ಎಂಟು, ಒಂದು ಎರಡು ಅಲ್ಲವು ಅಕ್ಷೋಣಿ.
ಅಂದ್ರ ಒಬ್ಬನೇ ಹೊಡೆದ, ಮೋಸ ಮಾಡಿ ಕರ್ಣ ಬಂದು ಕೈ ಕಡದ.
ಹೌದಲ್ಲ?
ಹದಿನಾರು ವರ್ಷದ ಮಗಂದು ಮೋಸ ಮಾಡಿ ಕರ್ಣ ಕೈ ಕಡದ.
ಹಾ ಹಾ
ಬಹಳ ದೊಡ್ಡ ಕತಿ ಅದು, ಇಷ್ಟೇ ಮುಗಿಸುವುದ ನಿನಗ.
ಹಾ, ಎಲ್ಲಿ ತನ ಒಯ್ತೀರಿ ಒಯ್ರಿ ನೀವು?
ಅವಾಗ ಅವನಿಗೆ ಈರು ಮರಣ ಹೇಳಿ ಕೌರವರು ಮತ್ತು ಪಾಂಡವರು ಸತ್ರು ಎಲ್ಲಕ್ಕಿಂತ ಶ್ರೇಷ್ಠ ಪದವಿ ಸ್ವರ್ಗದೊಳಗೆ ಅಭಿಮನ್ಯಾಗ ಸಿಕ್ಕದ. ಕೇಳಲಾರ್ದ ಕೆಲಸ ಮಾಡ್ಯಾನವ.
ಎಲ್ಲರ್ಕಿಂತ ವೀರ ಮರಣ ಹೆಚ್ಚಿನ ಪದವಿ ಸ್ವರ್ಗದೊಳಗ.
ಹೆಚ್ಚಿನ ಪದವಿ ಎಲ್ಲರೊಳಗ ಸ್ವರ್ಗದೊಳಗೆ ಮೇಲುವಂತ ಪದ ಅವನಿಗೆ ಪದವಿ ಸಿಗ್ಬೇಕಾದ್ರೆ ಅಭಿಮನ್ಯಾಗ ಸಿಕ್ಕದ. ಮತ್ತೆ ನೀವು ಕೇಳಿ ಮಾಡಿದವ್ರು ಯಾನೇನು ಪಡೆದಿರಿ? ಅಲ್ಲಿ
ನೀವೇ ಪದವಿ ಕೂತೀರಿ.
ಎಲ್ಲಿ ಕೂತೀರಿ? ನಿಮಗ ಕೌದಿ ಸಿಕ್ಕದಿಲ್ಲ ನೋಡಿ, ಕೌದಿ.
ಇವರಿಗೆ ಅದು ಕೌದಿ ಅಂತ, ಅವರಿಗಿಲ್ಲ, ಇವರಿಗೆ.
ಆ ಇನ್ನೊಂದು ಹೇಳ್ತ ಮಾಸ್ತರ್ ನಿನಗ, ಯಾರು? ದೇವು ಆನಂದದೊಳಗೆ ತುಕಾರಾಮ ಅಗರ್ಭತ್ ಶ್ರೀಮಂತ ಮನುಷ್ಯ.
ಹೌದಲ್ಲ? ಅಗರ್ಭತ್ ಶ್ರೀಮಂತ ಅಂದ್ರೆ ಏನೇನಿತ್ತು?
ಏ ರಾಜವಾಡ ಇತ್ತು ಅವನ ಮನಿ ಬಾಕಲ್ ನೋಡ್ಲಕ್ಕೆ ಎಷ್ಟೋ ಜನ ಬರ್ತಿತ್ತು,
ದೊಡ್ಡ ದೊಡ್ಡ ಅಡತುಕೊಳ್ಳುತ್ತಿತ್ತು ಏನು ಅವ್ರ ಅಪ್ಪನ ಕಾಲ್ ಕೀರ್ತಿದೆ.
ಅಡತುಗಳಿತ್ತು ಅವನು. ಅವು ಎಲ್ಲ ಇದ್ದು. ಅವಾಗ ಇಷ್ಟು ಎಲ್ಲ ಐಶ್ವರ್ಯ ಇದ್ದರೆ ನನಗೆ ಪಾಂಡುರಂಗನ ದರ್ಶನ, ಪರಮಾತ್ಮನ ದರ್ಶನ, ಪರಮಾತ್ಮನ ನನಗೆ ಆಶೀರ್ವಾದ ಸಿಗುವುದಿಲ್ಲ ಅಂತ ಹೇಳಿ ಯಾರಿಗೆ ಕೇಳಲಾರದೆ ನಿತ್ತ ಬೈಟಾಕಿ ಮ್ಯಾಗ ದಾನ ರೂಪದಿಂದ ಮಾಡ್ಯಾನ.
ಹಾ, ಎಲ್ಲ ದಾನ ಮಾಡುದ?
ಎಲ್ಲಾ ದಾನ ಮಾಡಿಬಿಟ್ಟ.
ಎಷ್ಟು ದಾನ ಮಾಡ್ದ ಅಟ್ರದಾಗ?
ಎಲ್ಲಲ್ಲೇ ಒಂದು ಇಟ್ಟಿಲ್ಲ.
ಹಾ,
ಏನದ? ಸಾವಿರ ಎಕರೆ ಜಮೀನ ರಾಜವಾಡ್ಯ ಖಲಾಸ್ ದಾನ ಮಾಡಿ ಹೆಂಡತಿ ಮೈ ಮ್ಯಾಗ ಒಂದು ಸೀರಿ, ಅವನ ತಲೆ ಮೇಲೆ ಪಟಕ ಅಂಗಿ ಇಟ್ಟೆ ಬಂದಾವ.
ಎಲ್ಲಲ್ಲೇ ದಾನ. ಹಾ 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 ಯಾರಿಗೆ ಕೇಳ್ಯಾನ?
ಹಾ, ಯಾರಿಗ್ ಕೇಳೇನ್ರಿ? ನಿಮ್ಮ ಮನ್ಯಾಗ ಒಂದು ಬುಟ್ಟಿ ಮಣ್ಣು ಕೊಡ್ಬೇಕಾದ್ರೆ ಹೆಂಡ್ರಿಗೆ ನಾಲ್ಕು ಸಲ ಕೇಳ್ತೀರಿ ನೀವು.
ಏ ಇವ್ರಂತೂ ಒಳಗ ಎರಡ್ ಮೂರ್ ಸಲ ಹೋಗಿ ಕಿವಿ ಕಡ್ದು ಕಡ್ದು ಕೇಳಿ ಬರ್ತಾರ.
ಹಾ, ಒಂದ್ ಹಜಾರ್ ಎಕರೆ ಜಮೀನ್ ಇಂತ ಅಡತ್ ನಿಂತ ಬೈಟಾಕಿ ಮ್ಯಾಗ ದಾನ ರೂಪದಿಂದ ಕೊಟ್ಟಾನ.
ಹೆಂಡಿ ಕೊಡ್ಬೇಕಾದ್ರೂ ಕೇಳೇ ಕೊಡ್ಬೇಕು ಇವ್ರು.
ಕೇಳ್ಬೇಕು ಕೊಡ್ಬೇಕು. ನಿಮ್ಮ ಮನ್ಯಾನ ಹೆಂಡಿ ಅದು ಮಳೆಗಾಲದಾಗ ಕೊಡ್ತಾರೆ, ಬ್ಯಾಸ್ಗ್ಯಾಗ ಕೊಡಲ್ಲ ಇವ್ರು.
ಹೌದು ಹೌದು ಹೌದು.
ಹಾ, ಅವಾಗ ಅಂತಾವೆಲ್ಲ ಕೇಳಲಾರದೆ ದಾನ ಮಾಡಿ ಜಗತ್ತದೊಳಗೆ ವಿಠಲ ವಿಠಲ ವಿಠಲ.
ದೇವು ಆಳಂದದಿಂದ
ಇದು ಅಮ್ಮ ಗೊತ್ತಾಯ್ತತ್ರಿ. ಕಾಶಿ ಒಳಗೊಬ್ಬಿದ್ದ.
ಯಾರು?
ಅವ ಕಾಶಿ ಒಳಗಿದ್ದವ ಸಿದ್ದೇಶ್ವರ ಶಾಸ್ತ್ರಿ.
ಹಾ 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 ಹಾ
ಅವ ಏನ್ ಮಾಡ್ದತ್ತ?
ಅವನಿಗೆ ವರ್ಣ ಹೋಯ್ತತ್ತ.
ಇಂಥ ತುಕಾರಾಮ ದೇವು ಆಳಂದದೊಳಗ ಅದಾನ,
ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಇವೆಲ್ಲ ಓದ್ಕೊಂಡು ತಿಳ್ಕೊಂಡು ಮರಾಠಿ ಒಳಗ ಅಭಂಗ ಬರ್ಲಕತ್ತಾನತ್ತ.
ಅವನಿಗೆ ನಾ ಪ್ರಶ್ನೆ ಮಾಡಿ ಕೇಳ್ಬೇಕಂತ ಹೇಳಿ ಕಾಶಾವ್ ಬಂದ.
ವರ್ಣ ಕೇಳಿ
ಕಾಶಿದಿಂದ ಒಬ್ಬ ಬಂದ. ಯಾರು?
ಸಿದ್ದೇಶ್ವರ ಶಾಸ್ತ್ರಿ.
ಇವನಿಗೆ ಕೇಳಲಕ್ಕ.
ಹಾ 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 ಇದೇ ದೇವು ಆಳಂದಕ.
ಎಲ್ಲಿಗೆ? ದೇವು ಆಳಂದಕ್ಕೆ ಬಂದ. ದೇವು ಆಳಂದ ಊರಾಗ ಹೊಕ್ಕ ಸಿದ್ದೇಶ್ವರ ಶಾಸ್ತ್ರಿ ಕಾಶಿಯಿಂದ ಬಂದವ.
ಹಾ ಹಾ ಹೌದು.
ಅಲ್ಲಿ ಊರಾಗ ಮಂದಿ ಕೇಳ್ತಾರ, ಈ ಕನ್ನಡದ ಕಟ್ಟಿ ಮ್ಯಾಗ ಕೂತಿರ್ತಾರ ಹತ್ತಿಪ್ಪತ್ತು ಮಂದಿ.
ಏನತ್ತ? ಏ ಕೊಂಡಿರ್ತಾರ ಬಿಡ್ರಿ ಊರಿದ್ದಲ್ಲಿ.
ಅವ್ರಿಗೆ ಬಂದು ಕೇಳ್ದ, ಇಲ್ಲಿ ತುಕಾರಾಮ್ ಮಹಾರಾಜನ ಮನಿ ಅದತ್ತ, ಎಲ್ಲಿ ಅದ?
ಹಾ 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 ಹಂಗೆ ಏನಂದ್ರಿ ಊರನ್ನವ್ರು? ಆ ಕಟ್ಟಿ ಕಂಪ್ನಿ.
ತುಕಾರಾಮ್ ಮಹಾರಾಜನೇ ನಮ್ಮ ಊರಾಗ ಇಲ್ಲ ಅಂದ್ರು.
ಹಾ,
ಇಲ್ಲ. ಏ ನಿಮ್ಮ ಊರಾಗವನೇ ಅದಾನತ್ರಿ ತುಕಾರಾಮ್ ಮಹಾರಾಜ,
ಸುಳ್ಳಕ್ ಹೇಳ್ತೀರಿ?
ನಿಮ್ಮ ಊರಾಗ ಅದಾನತ್ತ ನಾವು ವಾಯಿನ ಕೇಳೇ ಬಂದಿದ.
ಕಾಶಿತನ ವರ್ಣ ಬಂದದ.
ಅವಂದು ಖರೆ ಅವ ಇಲ್ಲ, ಹಿನಾವ ಪದಾನ ಏಡ್ಯ ತುಕ್ಯ ತತ್ತಾರ, ಅವ ಮಾತ್ರ ಹಾನಂದ್ರು.
ಯಾರದಾರ? ಹಾ ಅಂದ್ರ
ಊರೆಲ್ಲ ಏಡ್ಯ ತುಕ್ಯ ಏಡ್ಯ ತುಕ್ಯ ಹುಚ್ಚು ತುಕಾರಾಮ ತತ್ತಾರ, ಅವ ಮಾತ್ರ ಒಬ್ಬ ಅದಾನ.
ಹಾ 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 ಹೌದು ಹೌದು ಹೌದು.
ಅವಾರೇ ಎಲ್ಲಿ ಹಾನಂದ್ರು. ಆ ಇಲ್ಲೇ ಹಿಂಗೆ ಹೋಗಿ ಮುಂದೆ ಮನಿ ಅದ.
ಆರು ಹುಡುಗರು ಅಲ್ಲತ್ತಾವ ನೋಡು ಅಂಗಳಾಗ.
ಆ ಆಡ್ಲಕತ್ತು ಹುಡುಗರು ಆಡ್ಲತ್ತು ಜಾಗನಾಗ ಅವ್ರ ಮನಿ ಅದ ಹೋಗಂದ್ರು, ಹಂಗೆ ಹೋದ.
ಹೌದು.
ಅಲ್ಲಿ ಹೋಗಿ ಕೇಳದ ಹುಡುಗರಿಗೆ, ಇಲ್ಲಿ ಒಬ್ಬ ತುಕಾರಾಮನ ಮಹಾರಾಜನ ಮನಿ ಅದತ್ತ, ಎಲ್ಲಿ ಅದ?
ಏನತ್ತ? ಹಾ ಹಾ ಹಾ
ಏ ತುಕಾರಾಮ ಮಹಾರಾಜನ ಮನಿನೇ ಇಲ್ಲಂದು ಆ ಹುಡುಗರು.
ಇಂತ ಕೋನ್ ಮಹಾರಾಜ್ ಮಹಾರಾಜ್ ನಸ್ತ ಹೇಗ ಅವತ್ತ?
ಯಾವಿಲ್ಲ, ತುಕಾರಾಮ್ ಮಹಾರಾಜ ಇಲ್ಲ. ಏ ಹಾನ್ ಅಂತ ಹೇಳ್ಯಾರ.
ಹಾ ಹಾ
ಹಾನ್ ಅಂದ್ರೆ ಏಡ್ಯ ತುಕ್ಕಿ ಆತ ಒಬ್ಬ ತಿರುಗಾಡ್ತದ ಮುದುಕ ಅಂದ ಒಬ್ಬ.
ಹಾ ಹಾ ಅವ ಹಾನ ಇಲ್ಲಿ ಮಹಾರಾಜನವ್ರು ಯಾರು ಇಲ್ಲಿ?
ಹಾ ಇಲ್ಲ, ಏಡ್ಯ ತುಕ್ಯ ಏಡ್ಯ ತುಕ್ಯ ಆತರ ಅವ ಮಾತ್ರ ಹಾನ.
ಹೌದು.
ಅವ ರೀ ಅಲ್ಲೇನ ಅಲ್ಲಿ ಅದ ನೋಡು ಮನಿ.
ಹಾ ಹಾ ಇಲ್ಲಿ ಯಾವ್ದು ನೋಡಿದ್ರ?
ಆ ಅಲ್ಲಿಗೆ ಹೋದ.
ಹೌದು.
ಅಲ್ಲಿಗೆ ಹೋಗಿ ಅವ್ರ ಮನ್ಯಾಗ ಕೇಳ್ತಾನ ಇವ ಶಾಸ್ತ್ರಿ,
ಸಿದ್ದೇಶ್ವರ ಶಾಸ್ತ್ರಿ.
ಇಲ್ಲಿ ತುಕಾರಾಮ ನಿಮ್ಮ ಮನ್ಯಾಗ ಅದಂತ ಎಲ್ಲಿ ಅದಾನ?
ಹಾ ಹಾ
ಅವ ಚರ್ಗಿ ತಗೊಂಡು ಹೋಗ್ಯಾನ.
ಹಾ
ಚರ್ಗಿ ತಗೊಂಡು ಹೋಗ್ಯಾನ ಅಂದ್ರೆ ಯಾವಾಗ ಬರ್ತಾನ? ಏ ಅವ ಬರುದು ಪಿರುದು ಟೈಮ್ ಇಲ್ಲ ಅಂದ್ರ ಅವ.
ಹಾ ಒಮ್ಮೆ ಹೋದಂದ್ರೆ ಯಾವಾಗ ಬರ್ತಾನ ಅವನ ಮನಸ್ಸಿಗೆ ಬಂದಂಗ.
ಅವ ಚರ್ಗಿ ತಗೊಂಡು ಹೋದ,
ಯಾರ ಮಾತು ಕೇಳವಲ್ಲವ.
ಯಾರ ಮಾತು ಕೇಳವಲ್ಲ. ಚರ್ಗಿ ತಗೊಂಡು ಕೂತಲ್ಲೇ ಇಟ್ಟಲ್ಲಿ ಶುರುವಾಯ್ತು ಅವ್ರು ಹೊತ್ತು ಮುಳುಗಿ ಬರುಪಕ್ಕಿ ಅವ.
ಹೌದು ಹೌದಲ್ಲ, ಹೌದು ಹಂಗೆ ಹಾನವ.
ಆ ಅಂದ ಬಳಕ ನೀವ್ ಹೆಂಗ ಹತ್ತೀರಿ ಅಂದ್ರೆ ಅವನಿಗೆ ಹುಡುಕಾಡ್ಕೊಂಡು ಎಲ್ಲಿ ಸಂಡಾಸ್ ಕೂತಾನ ಅಲ್ಲಿಗೆ ಹೋಗ್ತೀನಿ ನಾನು.
ನಾ ನೋಡ್ಬೇಕಂತ ಅಂತ ಗುಡ್ಡದ ಕಡೆ.
ಹೋದ ಗುಡ್ದಾಗ ತಿರುಗಾಡ್ಕೋತ ತಿರುಗಾಡ್ಕೋತ ಹೋದ, ಜಂಗಲ್ದೊಳಗ ಚರ್ಗಿ ತೊಗೊಂಡು ಕೂತಿದ.
ಹಾ ಹಾ
ಅಲ್ಲಿ ಅವಾಜ ಬರ್ತಿತ್ತು, ವಿಠಲ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ.
ಯಾನಂತ ಅವಾಜ್ ಬರ್ತಿತ್ತು? ಕಂಟನ್ ಅವಾಜ್ ಬರ್ತದ?
ಕಂಟ್ಯಾನ ಅವಾಜ್ ಬರ್ತಿತ್ತು. ಅವಾಜ್ ಮ್ಯಾಗ ನೋಡ್ಕೋತ ಹೋದ, ಚರ್ಗಿ ತೊಗೊಂಡು ಕೂತಿದ್ದ.
ಹಾ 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 ಹಾ
ಕುತ್ತ ಜಾಗನಾಗೆ ವಿಠಲ ವಿಠಲತ್ತಿದ. ಎದ್ದು ಬಂದ ನೀರಿಗೆ ಮುಟ್ಟಿ ಅವ ಬಂದ ಕೇಳ್ದ ಕಾಶಿ ಒಳಗಿಂದು, ನಿನಗೇನ ಬುದ್ಧಿ ಗಿದ್ದಿ ಆದಿಲ್ಲೋ, ಊರೆಲ್ಲ ಹುಚ್ಚು ತುಕಾರಾಮ ಅಂತಾರ, ಖರೆ ಹುಚ್ಚೆ ಇದೆಯಲ್ಲ,
ಹೌದು. ಸಿದ್ದೇಶ್ವರ ಶಾಸ್ತ್ರಿ ಯಾಕ ಏನಾಗ್ಯದ?
ಯಾವ ಜಾಗನಾಗ ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕನ್ನೋದು ಗೊತ್ತಿಲ್ಲಲ್ಲೋ,
ಅಮಂಗಳ ಕೆಲ್ಸಕ್ಕೆ ಕೂತಿದಿ ಅಂತ ಪವಿತ್ರ ಪಾಂಡುರಂಗನ ನಾಮ ತೋಳಕತ್ತಿದಿ.
ಯಾವಾಗ ತಗೋಬೇಕನ್ನೋದು ನಿನಗೆ ಗೊತ್ತಿಲ್ಲಲ್ಲೋ ತುಕಾರಾಮ ಅಂತ ಕೇಳ್ತಾನ ಸಿದ್ದೇಶ್ವರ ಶಾಸ್ತ್ರಿ.
ಹೌದು.
ಅವಾಗ ತುಕಾರಾಮ ಅಂದ, ನನ್ನ ಶರೀರಕ್ಕೆ ರೂಢ ಬಿದ್ದದ, ನಾವು
ಹಾ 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 ನಾ ಎಲ್ಲ ಬಿಟ್ಟಿದ್ದು ಕರೆ.
ನಾ ಎಲ್ಲ ಬಿಡ್ಬೇಕತ್ತೀನಿ ಖರೆ, ಅದು ಬಿಡಲ್ದ. ನಾವು
ಹಾ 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 ಯಾರ ಮಾತು ಕೇಳು, ನನ್ನ ಮಾತು ಕೇಳೋದು
ನನ್ನ ಮಾತು ಕೇಳಲ್ದು, ಯಾರ ಮಾತು ಕೇಳಲ್ದು.
ಶರೀರ
ಶರೀರ ವಿಠಲ ವಿಠಲ ತದ ಅದು ಬಿಡಲ್ದು, ಮೈ ಒಳಗಿನ ರೋಮ ವಿಠಲ ವಿಠಲ, ಯಾರ ಮಾತು ಕೇಳಲ್ದು.
ನಾ ಬಿಟ್ರು ಅದು ಬಿಡೋದು. ಹೌದು.
ಹಿಂಗ ನಡಿ ಹಣಮಪ್ಪರ ಗುಡಿ ಮುಂದೆ ಅಂದ.
ಬಾ ನೋಡೋಣ ಹ್ಯಾಂಗ್ ಕೇಳಂಗಿಲ್ಲ ಮಾತ.
ನಡಿ ಅಂತ ಹೇಳಿ ಹಣಮಪ್ಪರ ಗುಡಿ ಮುಂದೆ ಒಯ್ದ.
ಏ ಬಂದ್ ಮಾಡ್ ನೋಡಂದ ಮತ್ತೆ ವಿಠಲ ವಿಠಲ ಲಕತ್ತು. ಹಿಂಗ್ಯಾಕ ನಾಲಿಗೆಗೆ ರೂಢ ಬಿದ್ದದ, ಶರೀರಕ್ಕೆ ರೂಢ ಬಿದ್ದದ.
ಹೌದು, ನಾ ಬಂದ್ ಮಾಡಿದ್ರು ಅದು ಮಾಡೋಲ್ಲ ಅಂದ
ನಾ ಮಾಡ್ಲಿ ಅದು ಬಂದಂದಿವ ಬಂದವ.
ಸಿದ್ದೇಶ್ವರ ಶಾಸ್ತ್ರಿ.
ಹಾ ಮಾಡಲ್ಲ ನಾವು ಬಾಯಿ ತೆರಿ ನೋಡಿ ನಾಲಿಗೆ ಅಂದ.
ಹಾ, ಒಂಜಾರ ನ್ಯಾಲಿಗೆ ಹೊರಗೆ ತೆಗಿ ಹೆಂಗ?
ಆ ತೆರೆದ, ಆ ನಾಲಿಗೆ ತೆರೆದ.
ಹಾ ಹಾ,
ಇವ ಶಾಸ್ತ್ರಿ ಅವನ ಬಾಯಾಗ ಕೈ ಹಾಕಿ ನಾಲಿಗೆನೆ ಕಿತ್ತು ಬಿಟ್ಟ.
ಬಾಯಾಗ ನ್ಯಾಲಿಗಿನಿ.
ತುಕಾರಾಮ್ ಮಹಾರಾಜರದು ಬಾಯಾಗ ಕೈ ಹಾಕಿ ನಾಲಿಗೆನೆ ಕಿತ್ತದ.
ಹಾ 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 ಹಾ,
ನಾಲಿಗೆ ಕಿತ್ತಿ ಕಲ್ಲಿನ ಮ್ಯಾಗ ಇಟ್ಟ.
ನೋಡು ನುಡಿಲ್ ನೋಡ ಹಂಗ ನುಡಿತದೆ.
ಇನ್ ಹೆಂಗ ನುಡಿತದ ನೋಡುನಂದ್ರ ನಾಲಿಗೆ ವಿಠಲತ್ತಿತ್ತು, ಅವನ ಮೈ ಒಳಗಿನ ರೋಮ ವಿಠಲ ಅಲ್ಲಕತ್ತವ.
ಆ ಕಡೆ ಕಲ್ಲು ಮೇಲೂ ವಿಟ್ಟಲ ವಿಟ್ಟಲ, ಇದು ಶರೀರ ಪೂರಾನೇ ವಿಟ್ಟಲ ವಿಟ್ಟಲ.
ನೋಡ್ರಿ, ಯಾರಿಗೆ ಕೇಳಿ ಮಾಡಿಲ್ಲವ.
ಇಲ್ಲ ಇಲ್ಲ,
ಅವನ ಬಾಯಿ ನಾಲಿಗೆ ಕಿತ್ತಿ ಹೊರಗಿಟ್ರು ವಿಠಲ ವಿಠಲ ವಿಠಲ.
ನಮ್ಮ ಇಟ್ಟೆಲ್ಲ ಪದ್ಧತಿ ಪರಮಾತ್ಮ ಒಳಗೆ ನಾಲಿಗೆ ಇಟ್ಟೆ ಕೈಯನ್ನು ಕರೆ ಒಂದು ದಿನ ರೀ ಅನ್ಬೇಕಲ್ಲ ವಿಟ್ಟಲ.
ಇವು ವಿಠಲ ಅನ್ನಂಗಿಲ್ಲ, ಇವು ಕ್ವಾಟಾರ ಕ್ವಾಟಾರ ಕ್ವಾಟಾರ.
ಹಾ ಹಾ, ಇವ್ ನಾಲಿಗೆ.
ಮಾಸ್ತಾರ ಕಲ್ಮೇಶ ಮಾಸ್ತಾರ ಯಾರಿಗೆ ಕೇಳಿಲ್ಲ.
ಹಾ, ಎಂತ ಕಾರ್ಯ ಮಾಡ್ಯಾನ
ನಾಲಿಗೆ ಕಿತ್ತಿಟ್ರು ವಿಠಲತದ,
ನೋಡ್ರಲ್ಲ, ಅಂತ ಮಾತದ.
ಮೈ ಒಳಗಿನ ರೋಮ ವಿಠಲತವ. ಬಂಬಾಜಿ ಭಟ್ಟ ಅಂತ ಹೇಳಿ ಒಬ್ಬಿದ್ದ ಅದೇ ಊರಾಗೆ.
ಅದೇ ಊರಾಗೆ ಅವ ಎಂತ ಬಿದ್ದ ಭಟ್ಟ.
ಅವ ಎಟ್ಟ ಅವನ ಅಭಂಗದವಲ್ಲ.
ಹಾ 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 ಹಾ,
ತುಕಾರಾಮ್ ಮಹಾರಾಜರು ಬರೆದು ಅಗಂಬ ಅಗಂಬ ಅಭಂಗಗಳು ಎಲ್ಲಾ ಒಯ್ದು ಹೊಳ್ಯಾಗ ಒಗದಿದವ.
ಅಭಂಗಗಳು. ಹಾ ಹಾ ಹಾ, ಉರಿತದ್ರಿ ಮಂದಿ ಸಂತರ ಮೇಲತ್ತ.
ಹೊಚ್ಕೀಚಿಗಾಗಿ ಎಲ್ಲಾ ಒಯ್ದು ನದಿ ಒಳಗೆ ಒಗದಿದ.
ಹೌದು,
ಇವ ಯಾನ್ ಮಾಡ್ದ ಸಿದ್ದೇಶ್ವರ ಶಾಸ್ತ್ರಿ ನೋಡ್ದ, ನಾಲಿಗೆ ಕಿತ್ತದ್ರು ವಿಠಲತದಂದು
ಇವಂದು ನೋಡೋದಿದೆಲ್ಲ ಅಂತವನಾಗಿ ನಾ ಬಂದ ಕೇರಿನ
ಇವನಿಗೆ ಎಂತ ಮೋಸ ಮಾಡಿ ನಾ ಕರ್ಮ ಕಟ್ಟಿಕೊಂಡ, ಇವನ ಋಣ ಮುಟ್ಟಿಸ್ಬೇಕು, ಈ ಪಾಪ ಕಳಿಬೇಕಂತ ಹೇಳಿ
ಈ ಸಂತರ ಖ್ಯಾತಿಗೆ ಹಾಕೊಂಡು ಬಿದ್ದಲ್ಲ
ಈ ಸಂತರ ಪಾಪದೊಳಗೆ ಬಿದ್ದಂತ ಹೇಳಿ ಕಿಶಾನ ಪೆನ್ ತೆಗೆದು ತುಕಾರಾಮ್ ಮಹಾರಾಜರ ಹೆಸರ ಮ್ಯಾಗ ಒಂದು ಆರತಿ ಬರೀಲಕತ್ತ.
ಕಾಕಡ ಆರ್ತಿ.
ಆರತಿ ಬರೀಲಕತ್ತ. ಈ ಆರತಿ ಬರೆದು ಶರಣಾಗಿ ತಪ್ಪಿಗೆ ಒಪ್ಪು ತಗೊಂಡು ಹೋಗ್ಬೇಕಂತ ಹೇಳಿ ಬರದ.
ಹಾ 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 ಹಾ,
ಬರ್ಕೋತ ಬರ್ಕೋತ ಕೂತಿದ್ದ, ಪೆನ್ನಿನೊಳಗಿನ ಮಸಿ ಆಯ್ತು.
ಆರ್ತಿ ಬರ್ಯಾಕರ ಮಸಿ ಆದ್ರೆ ನನಗ್ ಕೇಳುದಿತ್ತು, ನಾ ಕೊಡ್ತಿದ್ದಲ್ಲ ಪೆನ್ನ.
ಪೆನ್ನಿನೊಳಗಿನ ಮಸಿ ಆಯ್ತು. ಖರೆ ನೀನ್ ಅಂತೀರಿ ಅವಾಗ ನೀ ಸನಿ ಇದ್ದಿದ್ದಿಲ್ಲ, ಅವಾಗ ಮೊಬೈಲ್ ಇದ್ದಿದ್ದಿಲ್ಲ ನಿನ್ಗೆ ಹೇಳ್ಬೇಕಾದ್ರೆ ಪಟ್ನ ತಗೊಂಡ್ ಬರಾವ್ ಖರೆ.
ಹೆಂಗ್ರಿ ಹಂಗೆ ಹೆಂಗ್ ಮಾಡಿದ್ರಿ ಅಲ್ಲಿ?
ಈ ಕಲ್ಮೇಶನ್ಕಿಂತ ಹುಚ್ಚಿದ್ದಿ ನೋಡಿ
ಯಾಕ ನನಗ್ಯಾಕೆ ಹುಚ್ಚತ್ತೀರಿ?
ಅಲ್ಲ, ಅವ್ರದ್ದು ಯಾವ ಶತಮಾನ ಅವ್ರು ಬರೋರು, ಅವ್ರಲ್ಲಿ ನೀವೆಲ್ಲಿ?
ಇಲ್ಲ ಮತ್ ಮಸಿ ಆಯ್ತಂದ್ರಲ್ಲ ಅದಕ್ಕಂದ ನಾ.
ಅದಕ್ಕೆ ಕೇಳು, ಮಸಿ ಆಯ್ತು ಅಂದ್ರೆ ಯಾನ್ ಮಾಡ್ದಂತ ಕೇಳು.
ಹಾ, ಏನ್ ಮಾಡ್ದ ಹೇಳ್ರಲ್ಲ.
ಮಸಿ ಆಯ್ತು ಯಾನ್ ಮಾಡ್ದಂತ ತನ್ನಂತಿಲಿ ಅಡ್ಕೋತಿತ್ತು, ಎಲಿ ಅಡಗ್ತಿತ್ತಿದವ.
ಹಾ ಹಾ ಹಾ
ಅಡ್ಕೋತ್ಲೆ ಕೈಗೆ ಹೊಡೆದ, ರೊಟ್ಟಿಗೆ ಹೊಡೆದ, ರಗತ ತೆಗೆದ ಮೈ ಒಳಗಿಂದು.
ಹಾ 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 ಹಾ
ರೊಟ್ಟಿ ಹೊಡೆದ ಮೈ ಒಳಗಿನ ರಗತ ತೆಗೆದ ರಗತಿಲಿ ಆರತಿ ಬರದ, ರಗತೆ ಮಸಿ ಮಾಡಿ ಆರತಿ ಬರದ, ಕೆಂಪಕ್ಷರ ಬರದ, ಎಲ್ಲ ಆರತಿ ಬರದ ಮುಂದಿಟ್ಟ.
ರಘುತಿ ಮಸಿ ಮಾಡಿ ಕೆಂಪಕ್ಷರ್ಲೆ
ನಿಮ್ಮಂತವ್ರು ಬಂದು ಕೇಳಿದ್ರು, ಮೊದಲು ಎಲ್ಲ ಅದು ಕರಿ ಮಸಿಲೆ ಬರ್ದಿರಿ, ತಳಗೆ ಕೆಂಪು ಮಸಿಲೆ ಯಾಕೆ ಬರ್ದಿರಿ ಅಂತ ಕೇಳಿದ್ರು ಒಬ್ರು.
ಯಾನತ್ತ ಇದು ಟೀಕೆ ಮಾಡಿರಿ, ಆ ಇದ್ರ ಅರ್ಥ ನಮಗೆ ತಿಳಿಯಲ್ದು.
ತಿಳಿಯಲ್ದು ಯಪ್ಪ, ಬರ್ಕೋತ ಬರ್ಕೋತ ಆಗಟ್ಟಿಗೆ ನನ್ನ ಪೆನ್ನಿನ ಮಸಿ ಆಯ್ತು,
ಅವನ ಋಣ ಹೆಚ್ಚಿಂದಾಗ್ಯದ.
ಅವನ ಋಣ ನನ್ನ ಮ್ಯಾಗ ಬಹಳ ಆಗ್ಯದ, ನನ್ನ ರಗತಿನ ಆರತಿ ಬರೆದು ಅವನಿಗೆ ಶರಣ ಮಾಡಿ ಹೋಗ್ಬೇಕಂತ ಬಂದಿದ.
ಹೌದು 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 ಹೌದು.
ಅವಾಗ ಇವ ಬಂಬಾಜಿ ಭಟ್ ಎಟ್ಟು ಒಗೆದಿದ ಎಲ್ಲ ಗ್ರಂಥಗಳು ನೀರಿನ ಒಳಗಿನ ಎದ್ದು ಬಂದು ತುಕಾರಾಮ್ ಮಹಾರಾಜರ ತುಕಾರಾಮ್ ಮಹಾರಾಜನ ಮುಂದೆ ತೇಲ್ ಹಿಡ್ದವು.
ತೇಲ್ನ ಕತ್ತು ಹೊತ್ತು ನೋಡ್ರಿ ಮುಣಗುತ್ತು. ಹೌದು ಹೌದು ಹೌದು.
ಯಾನಿದು ವಿಷಯ ಇವನಿಗೆ ಕೇಳಿ
ಯಾನದ ಕೇಳಿ ವಯಣ ಕೇಳಿ ಬಂದದ್ದು ಶಾಸ್ತ್ರಿ.
ಕೇಳಿ ಬಂದು ಇವನಿಗೆ ಬಾಯಲ್ಲಿ ಕೇಳಿ ಇವನಿಗೆ ಏನ್ ಮಾಡ್ಬೇಕು, ಇವನು ವಿಷಯ ಎಲ್ಲ ಮುರಿದ ನಾಶ ಆಡತ್ತಾನ ಅನಿಸ್ಬೇಕಂತ ಕೇಳಕ್ ಬಂದಿದ್ದ.
ಹೌದಲ್ಲ, ಯಾನ್ ಗತಿ ಆಯ್ತ ಒಂದು
ಏನ್ ಗತಿ ಆಯ್ತು? ಜಗತ್ತದೊಳಗೆ ನಾಮ ಅಮರ ಉಳಿದದ. ಯಾರ್ದು?
ತುಕಾರಾಮ್ ಮಹಾರಾಜಂದು.
ತುಕಾರಾಮ್ ಮಹಾರಾಜಂದು.
ಹೌದು,
ಇನ್ನೊಂದು ಮಾತು ಹೇಳ್ತ ನಿನಗೆ, ಇನ್ನ ಇನ್ನೊಬ್ಬ ಇದ್ದ ಅನಗಡ ಫಕೀರ.
ಇನ್ನ ಹೇಳೋ ರೀತಿ ಯಾರು? ಅನಗಡ ಫಕೀರ.
ಆ
ಅನಗಡ ಫಕೀರ ಅಂದ್ರೆ ಅವ ಹೆಂಗ?
ಅನಗಡ ಫಕೀರ ಅಂದ್ರೆ ಅವನ ಹಂತಿಲಿ ಒಂದು ಕಪಾಲಿ ಇತ್ತು.
ಅಂತ ಕಪಾಲಿ ಅಂದ್ರೆ ಏನಿತ್ತ ಕಪಾಲಿ ವಿಶೇಷ?
ಕಪಾಲಿ ಅಂದ್ರ ಭಿಕ್ಷಾ ಬೇಡ್ತಿದ್ ಊರಾಗ ತಿರುಗಾಡಿ,
ಆ ಕಪಾಲಿ ತಗೊಂಡು
ಯಾರು ನೀಡಿದ್ರು ಅದು ತುಂಬುತ್ತಿದ್ದಿಲ್ಲ ಅಂತ ಇದ್ಯಾದವ ಇದ್ದವ.
ಅಂತ ಕಪಾಲಿ. ಹಾ ಹಾ ಹಾ
ಅದು ವಾಯಿನ ಇವನು ತುಕಾರಾಮನ ವಾಯಿನ ಕೇಳೇ ಬಂದಿದ.
ಹಾ ಹಾ ನೋಡೋಣ, ಬಹಳ ಧಾನಸೂರದಾನತ್ತ.
ಬಹಳ ಹಣಸೂರ್ಯ,
ಸಾವಿರ ಎಕರೆ ಜಮೀನಿದ್ರು ಎಲ್ಲರೂ ದಾನ ಮಾಡ್ಯಾನತ್ತ.
ನಾನು ಅವನ ಮನೆಗೆ ಹೋಗ್ಬೇಕಂತ ಹೇಳಿ
ಈಗ ಎಲ್ಲ ಕಳ್ಕೊಂಡು ಖುಲ್ಲ ಹಣ ಈಗ ಹೋದ್ರೆ ಯಾರು ನೀಡ್ತಾರ ನೋಡ್ಬೇಕು.
ಯಾನ್ ನೀಡ್ತಾನ? ಹಜಾರ್ ಎಕರೆ ಜಮೀನು ಮತ್ತೊಬ್ರಿಗೆ ಕೊಟ್ಟಾನ, ಮತ್ತೊಬ್ರು ಅವನ ಹೆಂಡತಿ ಮನಿ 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 ತಿರುಗಾಡಿ ಜ್ವಾಳ ತಂದು ಬೀಸ್ಕೊಂಡು ಉಣ್ತಾವ,
ಹೌದು, ಈಗ ಹೋದ್ರೆ ಯಾರು ನೀಡ್ತಾರೆ ಇವರು?
ಯಾನ ನೀಡ್ತಾನಂತ ಹೇಳಿ ಪರೀಕ್ಷಕ್ಕೆ ಬಂದ ಒಬ್ಬ ಅನಗಾಡ ಫಕೀರ, ಇಸ್ಲಾಂ ಧರ್ಮದ ಅನಗಾಡ ಫಕೀರ ಕಪಾಲಿ ತಗೊಂಡು ಬಂದ.
ಇಸ್ಲಾಂ ಧರ್ಮದವ. ಹಾ
ಭಿಕ್ಷಾ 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 ಅನ್ಕೋತ ಬಂದ. ಅವನ ಹಂತಿಲಿ ಒಂದು ವಿದ್ಯೆ ಇತ್ತು, ಯಾರು ನೀಡಿದ್ರ ಮೇಲೆ ಗಪ್ಪಾಗಿ ಬಿಡ್ತಿತ್ತು, ಗಪ್ಪಾಗ್ತಿತ್ತು.
ಹಾ ಹಾ ನೀಡೋಣ ಗಪ್ಪಿ. ಹಾ
ತುಕಾರಾಮ್ ಮಹಾರಾಜನ ಗುಡಿಸಲು ಮುಂದೆ ನಿಂತ.
ಹೌದು,
ಅವಾಗ ಮನ್ಯಾಗ ತುಕಾರಾಮ ಇಲ್ಲ.
ಎಲ್ಲಿ ಹೋಗಿದ್ರು ಅವರು?
ಅವ ಎಲ್ಲರ ಅವಂಗ ಹೇಳನ, ಎಲ್ಲೆಲ್ಲಿ ಶಾಸ್ತ್ರ ಗೊತ್ತ ಹೋಗವ.
ಹಾ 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 ಹಾ
ಮನ್ಯಾಗ ನಾಲ್ಕು ಮನಿ ಬೇಡ್ಕೊಂಡು ಜ್ವಾಳ ತಂದು ಬೀಸ್ತಿಳು ಜಿಜಾಬಾಯಿ
ತುಕಾರಾಮ್ ಮಹಾರಾಜ್ರ ಹೆಂಡತಿ.
ಹೆಂಡತಿ.
ಹೌದು,
ಅವಾಗ ತುಕಾರಾಮ್ ಮಹಾರಾಜನ ಮಗಳು ಭಾಗೀರಥಿ ಹೊರಗ ಆಡ್ತಿಳು, ಆರು ವರ್ಷದ ಮಗಳು
ಸಣ್ಣ ಹುಡುಗಿ ಅಂಗಳಾಗ
ಹುಡುಗಿ ಅಂಗಳಾಗ ಆಡ್ತಿಳು.
ಇವ ಬಂದ್ ನೋಡು, ಬರ್ದೆ ಕಟೋರಿ ಮೇರ ಬರ್ದೆ ಕಟೋರಿ ಬರ್ದೆ ಕಟೋರಿ ಮೇರ ಬರ್ದೆ ಕಟೋರಿ ಹಿಂಗ ಅನ್ಕೋತ ಬಂದತ್ರಿ ಅವ.
ಇವ ಫಕೀರ್ ಬಂದ. ಇವನಿಗೆ ನೋಡ್ರಿ, ಇವ ಹಿಂದಿ ಹೆಂಗ್ ಮಾತಾಡ್ತಾನ ಇವ, ಹಿಂದ್ ಭಿಕ್ಷಾ ಗಿಕ್ಷಾ ಮಾಡ್ಯಾನ ನೋಡ್ರಿ.
ಯಾಕ್ರಿ? ಇಲ್ರಿ, ಯಾವಾಗ ಹೇಳ್ತ ನನಗೆ ಬೆಂಕಿಗೆ ಹಚ್ಚಿರಿ ನೀವು.
ಅವ ಅವ ಅಂದಾನ, ಅವಾಗ ಆ ಹುಡುಗಿ ಆಡ್ತಿತ್ತು, ಇದು ನಂದು ಬರ್ದೆ ಅನ್ಕೋತ ಹಾಡ್ಕೋತ ಬಂದಿವ.
ಹಾ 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 ಕಟೋರಿ
ಹುಡುಗಿ ಅಂಗಳಾಗ ಆಡ್ತಿಳು ಭಾಗೀರಥಿ.
ಹೌದು.
ಚಟ್ನೆ ಒಳಗ್ ಓಡಿ ಹೋದಳು.
ಹಾ ಹಾ ಹಾ
ಓಡಿ ಹೋಗಿತ್ತ ನಾವು ಬೀಸ್ತಿಳು ಜಿಜಾಬಾಯಿ.
ಬುಸುಕಲ್ಲಿಲೆ.
ಆ ಹಿಟ್ಟು ಮುಟ್ಟಿಗೆ ಹಿಡಿದು ಓಡ್ಲಕತ್ತಳು.
ಹಾ ಹಾ ಮುಟ್ಟಿಗ್ಯಾಗ.
ಮುಟ್ಟಿಗ್ಯಾಗ ಅವನಿಗೆ ನೀಡ್ಬೇಕಂತ ಹೇಳಿ.
ಹಾ
ಅವಾಗ ಏನ್ ಅನ್ಬೇಕು ಜೀಜಾ, ಎಂತವ್ರು ಹುಟ್ಟಿಲಿ ಎಂತದ್ ಹುಟ್ಟಿದೆ ಅಂದ್ರೆ,
ಹಾ ಮಗಳಿಗೆ
ಅಪ್ಪನಂತದೇ ಇದ್ದಲ್ಲ ನೀನು,
ಮನೆ ಬರ್ಬಂದ್ ಮಾಡಿ ತೆಗ್ದಾನ ಅಪ್ಪ.
ನಿಮ್ಮಪ್ಪ ಭೀಮ್ ಹೊಡೆದಾಗ ಸಾವಿರ ಎಕರ
ಮಂದಿ ಅಲ್ಲಿಂದ ಕಡ ತಂದು ಬೀಸು ಪಾಲು ಬಂದದ.
ಮನಿ ಮಂದಿ ಮನಿ ಮನಿ ತಿರುಗಾಡಿ ಜ್ವಾಳ ತಂದು ಬೀಸ್ತೀನು, ಅವು ಭಕ್ಷ್ಯ ತುಂಬಾ ತಗೊಂಡು ಹೊರಗೆ ನೀಡ್ಲಕ್ ಹೊಂಟಿದೆ ಹುಚ್ಚಿ.
ಮಸೂತಿ ಮಾಡಿ ತೆಗೆದಿರಿ ಅಪ್ಪ ಮಗಳು ಕೂಡಿ.
ಅಂತವ್ರು ಅಂತವ್ರು ಹುಟ್ಟಿದೆ ಅಂತದೇ ಹುಟ್ಟಿದೆ ಅಂತ ಮಗಳಿಗೆ ಬೈತಿಳು ಜೀಜಾ.
ಸಿಟ್ಟಿಗೇರಿ
ಅವಾಗ ಮುಟ್ಟಿಗೆ ಒಳಗ ಭಾಗೀರಥಿ ಹಿಟ್ಟು ಹಿಡ್ದಾಳ, ಪಟ್ನ ಕೈಗೆ ಹೊಡೆದಳು.
ಹಿಟ್ಟು ಹಿಡ್ದಾಳ. ಹಾ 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 ಹೌದು.
ಚೆಲ್ಲಿ ಹಿಟ್ಟು ಅಂತ ಹೇಳಿ ಈ ಎಲ್ಲಾ ಹಿಟ್ಟು ಚೆಲ್ಲಿ ಮೂರು ಬಟ್ಟಿನಲ್ಲಿ ಹಿಟ್ಟುಳಿತು ಭಾಗೀರಥಿ ಹುಡುಗಿ ಕೈಯಾಗ.
ಹಾ ಇಟ್ಟೆ.
ಹಿಟ್ಟೆ
ಹಾ
ಭಾಗೀರಥಿ ಹುಡುಗಿ ಕೈಯಾಗ ಹಿಟ್ಟೆ ಹಿಟ್ಟು ಉಳಿತು.
ಅವ ಬ್ಯಾಡಂತ ಖರೆ ಕೇಳಿಲ್ಲ ಅವನ ಮಾತ,
ಯಾರ್ದ ಮಾತು ಕೇಳಿಲ್ಲ, ಕೈಗೆ ಹೊಡೆದಳು, ಎಲ್ಲಾ ಚೆಲ್ಲ ಅಂದ್ರು. ಎಲ್ಲಾ ಚೆಲ್ಲದ್ರೆ ಇಟ್ಟೆ ಹಿಡ್ಕೊಂಡು ಒಯ್ದಳು ಹಿಟ್ಟ.
ಅವನ ಮಾತು ಕೇಳಿಲ್ಲ.
ಯಾರ ಮಾತು ಕೇಳಲ್ಲ. ಆರು ವರ್ಷದ ಮಗಳು ತನ್ನವನ ಕಪಾಲಿ ಒಳಗೆ ನೀಡ್ತಾಳ ಇಟ್ಟೆ ಹಿಟ್ಟ.
ಮೂರೇ ಬಟ್ಟೆ ಚಿಮಟಿ ಹಿಟ್ಟ.
ತಾಯಿ ಬೇಕಾದಟ್ಟು ಮಾಡಿದ್ರು ಅಟ್ಟು ಹಿಟ್ಟು ತೆಗೆದು ಒಯ್ದು ಒಗೆದ್ರ ಕಪಾಲಿ ತುಂಬಿ ಚೆಲ್ಲಲಕತ್ತು, ಕಪಾಲಿ ತುಂಬಿ ಚೆಲ್ಲಲಕತ್ತು.
ಹಾ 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 ಯಾರಿಗೆ ತುಂಬಲಾರ ಕಪ್ಪಾಲಿ,
ಯಾರಿಗೆ ಊರೊಳಗೆ ಊರು ತಿರುಗಾಡಿದ್ರೆ ತುಂಬಲಾರ ಕಪಾಲಿ.
ಬರೇ ಮೂರೇ ಬಟ್ನಾಗ.
ಯಾರು ಹೇಳಿದ್ರು ಕೇಳಿಲ್ಲ.
ಹೌದು ಹೌದು ಹೌದು
ಅವಾಗ ಕಪಾಲಿ ಇಟ್ಟ ಅನಗಡ ಫಕೀರ ಮಗಳ ಪಾದಿಗೆ ನಮಸ್ಕಾರ ಮಾಡ್ತಾನೆ.
ಹೌದಲ್ಲ.
ಹೇ ತಂಗಿ,
ಎಂತ ಶಕ್ತಿ ಅದು ನಿಮ್ಮಲ್ಲಿ.
ನಿಮ್ಮಪ್ಪ ಮಾಡುದು ಶಕ್ತಿ ಸತ್ಯ ಜಗತ್ತಿನೊಳಗೆ.
ಹೌದು ಹೌದು ಹೌದು
ನಿಮ್ಮ ಸತ್ಯದ ಕೈಯ ನಿನ್ನ ಮನೆಗೆ ಬಂದು ನಾ ಭಿಕ್ಷಾ ಮಾಡೋದು ತಪ್ಪಾಯ್ತು, ನಿಮಗೆ ಕೇಳುವುದು ತಪ್ಪಾಯ್ತು ಅಂತ ಹೇಳಿ ನಮಸ್ಕಾರ ಮಾಡಿ ಹೋಗ್ಯಾರ.
ಹೌದು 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 ಹೌದು.
ಮತ್ತೆ ನೀ ಕೇಳಿ ಮಾಡವ ಏನೇನ ಮಾಡ್ತಿ ನೋಡು.
ಹಾ ಮುಂದಿನ ಸಂಧಿಗೆ.
ಹಾ, ಇಟ್ಟು ವಿಷಯಗಳನ್ನ ನಾವು ಬಿಡಿಸಿದ.
ಹೌದಲ್ಲ.
ಇನ್ನೊಂದು ಮಾತು ನಿನಗೆ ಹೇಳಿ ಪದ್ಯ ಹಾಡ್ತಾ
ಏನ್ ಹೇಳ್ಬೇಕತ್ತೀರಿ?
ಹೇಳಿ, ನೀ ಕರೆಕ್ಟ್ ಹೇಳಿಕಂದ್ರೆ ನಿನ್ನ ತೊಣ್ಣಿನ ಕೈತದ ಮತ್ತೆ.
ಏ ಹಂಗ ಮಾಡ್ಬೇಡ್ರಿ, ಇರುದು ಒಂದೇ ಚೊನ್ನಿ.
ಹಾ, ರಾಮದೇವರ
ಹಾ
ತಾಯಿ ಮಾತು ಕೇಳಿ ವನವಾಸಕ್ಕೆ ಹೋದ,
ಶ್ರೀರಾಮಚಂದ್ರ ತಾಯಿ ಮಾತು ಕೇಳಿ ಹೌದಲ್ಲ.
ವನವಾಸಕ್ಕೆ ಹೋದ. ಭರತಗೆ ಗೊತ್ತಾಯ್ತು.